ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. So welcome to my YouTube channel. ನಾನು ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಏನಪ್ಪ ಅಂತಂದರೆ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆಗೆ ಏನೇನು ಬೇಕೋ ಅದೆಲ್ಲನೂ ನಮ್ಮ ಗಿಡಗಳಿಂದ ತೊಗೊಂಬಂದಿರೋದೆ. ಹೂವಾಗಿರ್ಬೋದು ಅಥವಾ ಪೂಜೆಗಿಡೋ ಅಂಥ ಕಳಶಕ್ಕಿಡೋ ಅಂಥ ಎಲೆ ಆಗಿರ್ಬೋದು, ವೀಳ್ಯದೆಲೆ ಅದೆಲ್ಲನೂ. ಸೊ ನೀವು ನೋಡ್ತಾ ಇರ್ಬೋದು, ಈ ಹೂವೆಲ್ಲನೂ ನಮ್ಮ ಗಿಡದೇನೆ. ಸೊ ಮಲ್ಲಿಗೆ ಹೂವು ಮತ್ತು ರೋಸು ಮತ್ತು ಇನ್ನೊಂದು ಅದನ್ನು ಇನ್ನೊಂದು ವೈಟ್ ಹೂವು ಇದೆಯಲ್ಲ, ಅದು ಅದು ಹೆಸರು ಗೊತ್ತಿಲ್ಲ ನನಗೆ. ಸೊ ಹಂಗಾಗ್ಬಿಟ್ಟು ಈ ಹೂವು ಎಲ್ಲನೂ ದೇವ್ರ ಪೂಜೆಗೆ ಏನೇನು ಬೇಕಾಗುತ್ತೋ ನಮ್ಮ ಮನೆಗೆ ಅದೆಲ್ಲ ನಮ್ಮ ಗಿಡದಲ್ಲೇ ಸಿಗುತ್ತೆ. ಸೊ ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ವೀಳ್ಯದೆಲೆ ಇದು ಕೂಡ ನಮ್ಮ ಗಿಡದಲ್ಲೇ ತೊಗೊಂಬಂದು ಇಟ್ಟಿರೋದು ಕಳಶಕ್ಕೆ ಅಂತ ಅಂದ್ಬಿಟ್ಟು. ನೋಡಿ, ಈ ಕಳಶಕ್ಕೆ ಏನೇನು ಇಟ್ಟಿದ್ದೀನೋ ಇದೆಲ್ಲ ನಮ್ಮ ಗಿಡದಲ್ಲಿ ತೊಗೊಂಬಂದಿರೋದು. ಸೊ ಯಾಕಂದರೆ ಕೆಲವ್ರಿಗೆಲ್ಲನೂ ಬೇರೆ ಕಡೆಯಿಂದ ತೊಗೊಂಡು ಬಂದು ಪೂಜೆ ಮಾಡ್ತಾರೆ, ಬಟ್ ಈಗ ನಮ್ಮ ಗಿಡ ದೊಡ್ಡದಾಗ್ತಾ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಇವತ್ತು ಪೂಜೆಗೆ ಏನೇನು ಬೇಕಾಗುತ್ತೋ ಅದೆಲ್ಲ ನಮ್ಮ ಗಿಡದಲ್ಲೇ ಸಿಗುತ್ತೆ. ಸೊ ಹಂಗಾಗಿ ಇದನ್ನು ಇವತ್ತು ವೀಡಿಯೋ ಮಾಡೋಣ ಅಂತಲೇ ತೆಗ್ದಿದ್ದು. ಸೊ ನೋಡಿ, ಇದು ರೋಸ್ ಗಿಡ. ರೋಸ್ ಗಿಡ ಸ್ವಲ್ಪನೇ ಒಂದು ಐದಾರು ಹೂವು ಬಿಟ್ಟಿದೆ ಅಷ್ಟೇ, ನೋಡ್ತಾ ಇರ್ಬೋದು ನೀವು. ಇದಕ್ಕಿಂತ ಮುಂಚೆ ಸೋಮವಾರ ಎಲ್ಲ ಕಿತ್ತಿದ್ನಲ್ಲ, ಸೊ ಹಂಗಾಗಿ ಬಂದ್ಬಿಟ್ಟು ಹೂವು ಇರಲಿಲ್ಲ. ನನ್ನ ಫ್ರೆಂಡ್ಸಿಗೆ ಬೇರೆ ಎರಡು ಹೂವು ಕಿತ್ಕೊಟ್ಟಿದ್ದೆ ನಿನ್ನೆ, ಅವಳೆಲ್ಲೋ ಫಂಕ್ಷನ್ಗೆ ಹೋಗ್ತೀನಿ ಅಂದಿದ್ದಕ್ಕೆ. ಸೊ ಹಾಗಾಗ್ಬಿಟ್ಟು ಹೂವುಗಳು ಕಮ್ಮಿ ಇದ್ದಾವೆ ಪೂಜೆಗೆ. ರೋಸ್ ಒಂದು ಸಿಕ್ಸು ಸೆವೆನ್ ಇದೆ ಅಷ್ಟೇನೆ. ಈ ಕಡೆ ಬಂದರೆ ವೈಟ್ ಹೂವು ಇದ್ದಾವೆ, ಇವೇನು ಬೇಜಾನಿದೆ ನೋಡಿ ಎಷ್ಟೊಂದಿದೆ. ಈಗ ಒಂದು ಸ್ವಲ್ಪ ಕಿತ್ಕೊಂಬಿಡೋಣ ಬನ್ನಿ, ಆಮೇಲೆ ರೋಸ್ ಕಿತ್ಕೊಳ್ಳೋಣ. ಈ ಗಿಡ ಏನಪ್ಪ ಅಂತಂದರೆ, ಈ ಗಿಡದಿಂದ ಡೈಲಿ ಹೂವು ಬರುತ್ತೆ. ನಾವು ಎನಿ ಟೈಮ್ ಹೂವು ಇರುತ್ತೆ ಈ ಗಿಡ ಹಾಕೋದ್ರಿಂದ. ಒಂದೊಂದು ಹೂವು ಇಟ್ಟರು ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇನ್ನೊಂದು ಏನಪ್ಪ ಅಂದರೆ ಬೇಗ ಬಾಡಲ್ಲ. ನಮ್ಮ ದಾಸವಾಳ ಹೂವು ಇತ್ತಲ್ಲ, ನಮ್ಮ ದಾಸವಾಳ ಹೂವು ಹೇಗೆ ಅಂತಂದರೆ ಒಂದು ಎಳೆದಿರೋದು ನಮ್ಮ ಮನೆ ಹತ್ರ. ಸೊ ಅದು ಡೈಲಿ ಬಿಡುತ್ತೆ, ತುಂಬ ಬಿಡುತ್ತೆ. ಬಟ್ ಏನಂದರೆ ಸಾಯಂಕಾಲದಷ್ಟೊತ್ತಿಗೆ ಒಣಗೋಗ್ಬಿಡುತ್ತೆ ಆ ಹೂವು. ಬಟ್ ಇದು ಹಂಗಲ್ಲ, ತುಂಬ ಹೂವು ಬಿಡುತ್ತೆ. ಒಂದು ಸ್ವಲ್ಪ ಚಿಗುರು ಸಾಕು. ಇದು ಹಾಕಿ already one and half year ಆಯ್ತು ಅಷ್ಟೇ. ನಾನು ಇನ್ನೂ ಎಕ್ಸಾಕ್ಟಾಗಿ ಜೂನ್ ಬಂದರೆ ಒನ್ ಆ್ಯಂಡ್ ಹಾಫ್ ಇಯರ್ ಆಗುತ್ತೆ ಇದು ಇದು ಹಾಕ್ಬಿಟ್ಟು ಗಿಡ. ನೀವು ನೋಡ್ಬೋದು ಎಷ್ಟು ದೊಡ್ಡದಾಗ್ತಾಯಿದೆ. ಕೆಳಗಡೆ ಎಲ್ಲ ಗಲೀಜಿದೆ, ಏನು ಅನ್ಕೊಂಬಿಡಿ, ಯಾಕಂದರೆ ಮಳೆ ಬರ್ತಾ ಇದೆಯಲ್ಲ, ಕ್ಲೀನ್ ಮಾಡಿಲ್ಲ, ಹಂಗಾಗ್ಬಿಟ್ಟು ಹುಲ್ಲೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ. ಈ ನಡುವೆ ಫ್ರೀನೂ ಆಗಿಲ್ಲ, ಕ್ಲೀನ್ ಮಾಡಬೇಕು. ಕೆಳಗಡೆ ಎಲ್ಲ ಹುಲ್ಲೆಲ್ಲ ಬೆಳೆದ್ಬಿಟ್ಟಿರೋದ್ರಿಂದ. ಅದು ಬೆಳೆದಿರೋದ್ರಿಂದ ಇನ್ನೊಂದು ಏನಪ್ಪ ಅಂತಂದರೆ, ಗಿಡಕ್ಕೆ ಜಾಸ್ತಿ ನೀರು ಸಹ ಹಾಕಿಲ್ಲ ಈ ನಡುವೆ ನಾನು, ಮಳೆ ಬರ್ತಾ ಇದೆಯಲ್ಲ. ಸೊ ಹಂಗಾಗಿ ನೋಡಿ, ಈ ಕಡೆ ಬನ್ನಿ, ಸೈಡಲ್ಲೆಲ್ಲ ಇದೆಯಲ್ಲ ಅದನ್ನೆಲ್ಲ ಕಿತ್ಕೊಂಬಿಡೋಣ. ಅದು ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಕಾಲಿಡೋಕ್ಕೆ ಭಯ ಆಗುತ್ತೆ. ಸ್ವಲ್ಪ ಹುಲ್ಲೆಲ್ಲ ಬೆಳೆದ್ಬಿಟ್ಟೈತಲ್ಲ, ಏನಾದರೂ ಹುಳ ಏನಾದರೂ ಇದ್ಬಿಟ್ರೆ ಕಚ್ಬಿಟ್ರೆ ಅಂತ. ಸೊ ಹಂಗಾಗಿ ಮೇಲ್ಮೇಲೆ ಸಿಗೋದು ಮಾತ್ರ ಕಿತ್ಕೋತಾ ಇದ್ದೀನಿ. ಆ ಕಡೆ ಸೈಡೆಲ್ಲ ಹೋಗಿರೋದನ್ನೆಲ್ಲ ಈಗ ಕೀಳಕ್ಕೆ ಹೋಗಲ್ಲ, ಸಾಕು, ಎಷ್ಟು ಸಿಕ್ಕಿದ್ರೆ ಅಷ್ಟೇ, ಪೂಜೆಗಾದರೆ ಸಾಕಾಗುತ್ತೆ. ನೋಡಿ, ಆ ಕಡೆ ಇನ್ನೂ ಎಷ್ಟೊಂದು ಹೂವು ಬಿಟ್ಬಿಟ್ಟಿದೆ. ನನಗೆ ಕಿ ಆ ಕಡೆ ಹೋಗಕ್ಕೆ ಭಯ ಆಗಿಬಿಟ್ಟಿದೆ. ಕಾಲೇನಾದ್ರು ಇಟ್ಟು ಆಮೇಲೆ ಜರಿನೋ ಅಥವಾ ಮೊಂಡ್ರುಗಪ್ಪೆ ಏನಾದರೂ ಸೇರ್ಕೊಂಬಿಟ್ಟಿದ್ರೆ ಅದು ಮೆತ್ತಗಿರುತ್ತಲ್ಲ, ಸೊ ಹಾಗಾಗಿ ಎಲ್ಲ ಇರುತ್ತೆ.
ಸೊ ಹಂಗಾಗ್ಬಿಟ್ಟು ಆ ಕಡೆ ಎಲ್ಲ ಹೋಗಿಲ್ಲ. ಸೊ ಕೆಳಗಡೆ ಒಂದೆರಡು ಕನಕಾಂಬ್ರ ಇದೆ ಇದೆಯಾ ನೋಡಿ. ಈ ಕೆನ್ ಕನಕಾಂಬ್ರನೂ ಆಗುತ್ತಾ, ಸಾಕಾಗುತ್ತಾ ಇವು ಅಂತ ಕೇಳ್ಬಿಡಿ. ಯಾಕಂದರೆ ಇದು ಮಲ್ಲಿಗೆ ಹೂವು ಬಿಡಿಸ್ಕೊಂಡಿದ್ದೀನಿ, ಮಲ್ಲಿಗೆಗೆ ಮ ಸೆಂಟ್ರಲ್ಲಿ ಹಾಕೋಕೆ ಅಷ್ಟೇ ನೀವು ಎರಡೋ ಏನೋ ಇದೆ ಅಷ್ಟೇ ಇವನು ಕನಕಾಂಬ್ರ ಗಿಡ. ಸೊ ಮಲ್ಲಿಗೆ ಗಿಡಕ್ಕೆ ಮಧ್ಯದಲ್ಲಿ ಹೂವು ಹಾಕೋಕೆ ಅಷ್ಟೇ. ನೋಡಿ ರೋಸ್ ಕಿತ್ಕೊಂಬಿಡೋಣ ಬನ್ನಿ ಹಂಗೇನೇನೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಅವಾಗ ಮುಂಚೆ ಒಂದು ವೀಡಿಯೋ ಮಾಡಿದ್ನಲ್ಲ, ಅದು ಮಾಡಾದಮೇಲೆ ಇದು ಹೇಗೆ ಬರ್ತಾಯಿದೆ ಅಂತ ನೋಡಿ. ಕರೆಕ್ಟಾಗಿ ಸಿಕ್ಸ್ ಇದೆ. ಕಟ್ ಮಾಡ್ಕೊಬೇಕಾದ್ರೆ ಯಾಕಪ್ಪ ವೀಡಿಯೋ ಮಾಡಲಿಲ್ಲ ಅಂತಂದರೆ ಕಟ್ ಮಾಡ್ಕೊಳಕ್ಕೆ ಒಬ್ಬಳೇ ಎಲ್ಲ ವೀಡಿಯೋ ಮಾಡ್ಕೊಂಡು ಕಟ್ ಮಾಡೋದು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಂಗಾಗ್ಬಿಟ್ಟು ಕಟ್ ಮಾಡಿದ್ಮೇಲೆ ವೀಡಿಯೋ ಮಾಡಿದ್ದೀನಿ. ನೋಡಿ ಒಂದೇ ಒಂದು ರೋಸ್ ಬಿಟ್ಟಿದ್ದೀನಿ, ಯಾಕೆಂದರೆ ಅದು ನನ್ನ ಫ್ರೆಂಡಿಗೆ ಬೇಕಂತೆ ನಾಳೆಗೆ, ಅದಕ್ಕೆ ಅದನ್ನು ಬಿಟ್ಟಿದ್ದೀನಿ. ಇವೆಲ್ಲ ಮೊಗ್ಗಿರೋದೆಲ್ಲನೂ ನೆಕ್ಸ್ಟು ಮಂಡೇ ಅಷ್ಟೋ ಬರುತ್ತೆ, ಇನ್ನೇನು ತ್ರೀ ಡೇಸಲ್ಲಿ ಅವೆಲ್ಲ ಅರಳ್ಬಿಡುತ್ತೆ. ಆವಾಗ ಸೋಮವಾರ ಪೂಜೆಗಾಗುತ್ತೆ. ಸೊ ಹಂಗಾಗ್ಬಿಟ್ಟು ಅವನ್ನೆಲ್ಲ ಅಲ್ಲೇ ಬಿಟ್ಟು ಹಾಗೇ ಇರಲಿ ಅಂತಂದ್ಬಿಟ್ಟು ಅರಳು ತುಂಬ ಹರಡಿರೋದು ಮಾತ್ರ ಕಿತ್ಕೊಂಡಿದ್ದೀನಿ. ನೋಡಿ ಇದೆಲ್ಲ ಚಿಗುರಾಕಿರೋದು. ನಾನು ಇದಕ್ಕಿಂತ ಮುಂಚೆ ಒಂದು ವೀಡಿಯೋ ಮಾಡಿದ್ದೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್. ಅದಾದಮೇಲೆ ನೋಡಿ ಯಾರೋ ಕೇಳಿದ್ರು ಹೇಗೆ ಚಿಗುರುತ್ತೆ ಅಂತ, ನಮ್ಮ ಮನೆ ಹತ್ರ ಇರೋ ಚಿಗುರಲ್ಲ ಅಂತ, ಅದಕ್ಕೊಂದು ವೀಡಿಯೋ ಮಾಡಿದ್ನಲ್ಲ ಅದು ನೋಡಿ. ಇಲ್ಲಿ ನೋಡಿ ಈಗ ಕಳ್ಶಕ್ಕೆ ಬೇಕಾಗಿರೋ ಎಲೆ ಕಿತ್ಕೊಂಬಿಡೋಣ. ಯಾಕೆ ಇನ್ನೂ ಅಷ್ಟು ಚಿಕ್ಕದಿದೆ ಅಲ್ಲ ಗಿಡ, ಏನಕ್ಕೆ ಕೀಳ್ತಾ ಇದ್ದೀರಾ, ಹೋಗ್ಬಿಟ್ಟು ಅಂಗಡಿಯಿಂದ ತಂದು ಇಡೋಕ್ಕಾಗಲ್ವಾ ಅಂತ ಕೇಳ್ಬೋದು ನೀವು. ಬಟ್ ನಮ್ಮ ಗಿಡದಲ್ಲಿ ಬೆಳೆದಿರೋದನ್ನು ದೇವ್ರಿಗೆ ಇಡೋದೇ ಒಂಥರ ತೃಪ್ತಿ ಅನಿಸುತ್ತೆ. ಯಾಕಂದರೆ ಹೋಗಿ ತೊಗೊಂಬಂದು ಇಡ್ಬೋದು, ಬಟ್ ನಮ್ಮ ಗಿಡದಲ್ಲಿ ಅಂದರೆ ನಾವೇ ಕಿತ್ತಿಡೋದು ತುಂಬಾ ಶ್ರೇಷ್ಠ ಅನಿಸುತ್ತೆ. ಯಾಕಂದ್ರೆ ನಮ್ಮ ನಾವು ಹಾಕಿರ್ತೀವಿ, ಏನು ಅಂಟು ಮುಂಟು ಹಾಕಿರಲ್ಲ, ಏನಿಲ್ಲ. ಬಟ್ ಬೇರೆ ಕಡೆಯಿಂದ ತರೋದು ಯಾರ್ಯಾರು ತಂದು ಕೊಟ್ಟಿರ್ತಾರೋ ಅಂತ. ಹೇಗೂ ಈಗ ನಮ್ಮ ಗಿಡ ಇದೆಯಲ್ಲ, ಮುಂಚೆ ಎಲ್ಲ ನಾನೇ ಅಂಗಡಿಯಲ್ಲಿ ತೊಗೊಂಬಂದು ಇಡ್ತಿದ್ದೆ. ಬಟ್ ಈಗ ನಮ್ಮ ಗಿಡ ಸ್ವಲ್ಪ ದೊಡ್ಡದಾಗ್ತಾ ಇರೋದಕ್ಕೆ ತೊಗೊಂಬಂದಿಡಲ್ಲ. ಇನ್ನೊಂದು ಏನಪ್ಪ ಅಂದರೆ ನೀವೆಷ್ಟು ಕಟ್ ಮಾಡ್ತೀರೋ ಅಷ್ಟು ಬೆಳೆಯುತ್ತೆ. ನೋಡಿ ಐದು ಎಲೆ ಕಟ್ ಮಾಡ್ಕೊಂಡಿದ್ದೀನಿ, ಸಾಕಾಗುತ್ತೆ. ನೋಡಿ ಇದು ಹಳೇದು ಸೋಮವಾರ ಇಟ್ಟಿರೋದು ಕಲಶ. ನೋಡಿ ಸೋಮವಾರ ಇಟ್ಟು ಇವತ್ತಿಗೆ ಕರೆಕ್ಟಾಗಿ ಐದು ದಿನ ಆಗಿದೆ. ಐದು ದಿನ ಆದರೂ ಸಹ ಸ್ವಲ್ಪನೂ ಬಾಡೇ ಇಲ್ಲ. ನೋಡಿ ಹೇಗಿದೆ ಫ್ರೆಶ್ಶಾಗಿ. ನೋಡಿದ್ರೆ ಇನ್ನೂ ಇವತ್ತು ಇಟ್ಟಿದ್ದೀವೇನೋ ಅನ್ನೋಂಗೆ ಕಾಣುತ್ತೆ, ಬಟ್ ಇಟ್ಟು ಆಲ್ರೆಡಿ ಫೈವ್ ಡೇಸ್ ಆಯಿತು ಸೋಮವಾರ ಇಟ್ಟಿರೋದು ನಾನು ಇದನ್ನು. ಇದೆಲ್ಲ ಸೈಡ್ಗೆ ಇಟ್ಬಿಡೋಣ. ನೋಡಿ ಸೆಂಟ್ರಲ್ಲಿ ಮಾತ್ರ ಏನೋ ಕಚ್ಬಿಟ್ಟಿದ್ದೇವೆ ಈಗ ಇಟ್ಟಿದ್ದಾಗ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಲ್ವಾ ಇನ್ನೂ ಎಲೆ. ಇದು ತೆಗ್ದಾಕ್ಬಿಡೋಣ. ನೋಡಿ ರೋಸು ಅಷ್ಟೇನೆ, ಕಲ್ಶಕ್ಕಿಟ್ಟಿರೋದು ಐದು ದಿನ ಆದರೂ ಸಹ ಎಷ್ಟು ನೀಟಾಗಿದೆ. ಮೇ ಬಿ ಅದರೊಳಗಡೆ ನೀರು ಹಾಕಿರ್ತೀವಲ್ಲ ಅದರಿಂದ ಅಷ್ಟು ಫ್ರೆಶ್ ಆಗಿರುತ್ತೆ ಅನಿಸುತ್ತೆ. ಎಲೆನೂ ಅಷ್ಟೇ, ಸೆಂಟ್ರಲ್ ಸೆಂಟ್ರಲ್ ಮಾತ್ರ ಏನೋ ಕಚ್ಚಿದೆ ಅಷ್ಟೇ ಎಲೆಗೆ, ಬಟ್ ಚೆನ್ನಾಗಿದೆ. ಬೇರೆಯವ್ರು ಕೊಟ್ಟರೆ ಎಲೆ ಅಡಿಕೆ ಹಾಕೊಳಕ್ಕೂ ಚೆನ್ನಾಗಿರುತ್ತೆ ಅನ್ಸುತ್ತದು. ನೋಡಿ ಇವತ್ತು ಇಷ್ಟು ಹೂವು ಸಿಕ್ಕಿದೆ ಪೂಜೆಗೆ, ಸಾಕಾಗುತ್ತಂತೆ. ಯಾಕಂದ್ರೆ ಒಂದೊಂದೇ ಹೂವು ಇಡೋದಲ್ವ, ಸೊ ಹಾಗಾಗ್ಬಿಟ್ಟು ಸಾಕಾಗುತ್ತೆ. ಈ ಮಲ್ಲಿಗೆ ಹೂವು ಈ ಮಲ್ಲಿಗೆ ಹೂವು ಕಟ್ಟೋಷ್ಟು ಫ್ರೀ ಇಲ್ಲ ಈಗ, ಆಮೇಲೆ ಕಟ್ತೇನೆ. ಸೊ ಹಂಗಾಗ್ಬಿಟ್ಟು ಇವಾಗ ಮಲ್ಲಿಗೆ ಹೂವು ಏನು ದೇವ್ರಿಗೆ ಇಡಲ್ಲ, ಮುಡ್ಕೊಳಕ್ಕೆ ಮಾತ್ರ ಕಟ್ಕೋತೀನಿ ಆಮೇಲೆ. ನೋಡಿ ಈ ಹೂವು ರೋಸು ಅಷ್ಟೇ, ಏನಕ್ಕೆ ಇಷ್ಟಿಷ್ಟು ಉದ್ದ ಕಟ್ ಮಾಡಿದ್ರೆ, ಚಿಕ್ಕದಾಗಿ ಕಟ್ ಮಾಡ್ಬೋದಲ್ವ ಅಂತ ಅನ್ಕೋಬೋದು. ಬಟ್ ಇಷ್ಟಿಷ್ಟು ಉದ್ದ ಕಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಚಿಗುರು ಹೊಡೆಯುತ್ತೆ. ನೀವು ತುದಿಗೆ ಕಟ್ ಮಾಡಿದಾಗ ಅಷ್ಟು ನೀಟಾಗಿ ಚಿಗುರು ಬರಲ್ಲ. ಸೊ ಹಂಗಾಗ್ಬಿಟ್ಟು ಅಷ್ಟು ಉದ್ದ ಕಟ್ ಮಾಡಿದ್ದೀನಿ ನೋಡಿ. ಕಳಶ ರೆಡಿ ಮಾಡಿದ್ದಾಯಿತು. ಏನಕ್ಕೆ ರೋಸ್ ಇಟ್ಟಿದ್ದೀನಿ ಕಳಶದ ಮಧ್ಯಕ್ಕೆ ಅಂತ ಅನ್ಕೋತಾ ಇದ್ದೀರಾ? ಅವು ಎಲೆ ಚಿಕ್ಕ ಚಿಕ್ಕದಿದೆಯಲ್ಲ, ಹಿಂಗೆ ಮೇಲ್ಗಡೆ ಬಂದುಬಿಡುತ್ತೆ. ಸೊ ಹಂಗಾಗ್ಬಿಟ್ಟು ಸೆಂಟ್ರಲ್ಲಿ ರೋಸ್ ಇಟ್ಟರೆ ಚೆನ್ನಾಗಿ ಕುತ್ಕೊಳುತ್ತೆ. ಮತ್ತು ಸ್ವಲ್ಪ ಒಳಗಡೆಗೂ ಹೊರ್ಟೋಗಲ್ಲ ಎಲೆಗಳು, ನೀಟಾಗಿ ಟೈಟಾಗಿ ಕುತ್ಕೊಂಡಿರುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇರುತ್ತೆ ಕಳಶ. ಸೊ ಹಂಗಾಗ್ಬಿಟ್ಟು ಈ ಥರ ರೆಡಿ ಮಾಡ್ತೀನಿ ನಾನು. ನೀವು ಯಾವ ಥರ ರೆಡಿ ಮಾಡ್ತೀರಾ ಅಂತ ನನಗೂ ಈ ಕಮೆಂಟಲ್ಲಿ ತಿಳಿಸಿ. ನಾನು ಬೇಕಾದ್ರೆ ಆ ಥರ ಒಂದು ಸತಿ ಟ್ರೈ ಮಾಡಿ ನೋಡ್ತೀನಿ. ನಾನು ಮಾತ್ರ ಈ ಥರ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೆಂಗೂ ರೋಸ್ ಸಿಗುತ್ತಲ್ಲ, ಸೊ ಹಂಗಾಗಿ ನೀವು ನೋಡ್ತಾ ಇರ್ಬೋದು. ದೇವ್ರಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಎಲ್ಲ ಹೂವು ಇಟ್ಟು ಎಲ್ಲ ಇಟ್ಬಿಟ್ಟು ಐದು ಹೂವು ಸಿಕ್ಕಿದ್ವು. ಎಲ್ಲ ದೊಡ್ಡ ದೊಡ್ಡ ದೇವ್ರಿಗೆಲ್ಲ ದೊಡ್ಡ ದೊಡ್ಡ ರೋಸ್ಗಳು ಇಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಗಿಡ ಇವಕ್ಕೆಲ್ಲನೂ ಒಂದೊಂದು ಹೂವು ಇಟ್ಟಿದ್ದೀನಿ. ಸೊ ಈ ಕಟ್ಟಿರೋ ಹೂವು ಏನಪ್ಪ ಅಂದರೆ ಬಾಗ್ಲಿಗೆ ಈ ಬಿಡಿ ಹೂವು ಉದಾಸ್ಲಿಗೆ ಹಾಕೋದಕ್ಕೆ ಬಾಗ್ಲಿಗೆ ಇಡೋಕ್ಕೆ ಬೇಕಲ್ಲ, ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಕಟ್ಟಿದ್ದೀನಿ ಮೇಲ್ಗಡೆ. ಸೊ ಅಲ್ಲಿಡೋಕ್ಕೆ ಇನ್ನಿರೋದೆಲ್ಲ ಉದಾಸ್ಲಿಗೆ ಇಡ್ತೇನೆ ನೋಡಿ. ಎಲ್ಲ ರೆಡಿ ಆದಮೇಲೆ ನನ್ನ ಪೂಜೆಗೆ ರೆಡಿ ಆಯಿತು. ಎಲ್ಲ ದೀಪ ಎಲ್ಲ ಹಚ್ಚಾದ್ಮೇಲೆ ನಮ್ಮ ದೇವ್ರ ಫೋಟೋ ಈ ಥರ ಕಾಣುತ್ತೆ. ಯಾಕೆ ಅಂತಂದರೆ ನಮ್ಮ ಹೂವು ಮತ್ತು ನಮ್ಮ ಗಿಡದಲ್ಲಿ ಬೆಳೆದಿರೋದು ಕಟ್ ಆವಾಗಲೇ ಕಿತ್ಕೊಂಬಂದು ಫ್ರೆಶ್ಶಾಗಿ ಆವಾಗಲೇ ಎಲೆ ಆಗಿರ್ಬೋದು, ಹೂವು ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಫ್ರೆಶ್ಶಾಗಿ ಕಿತ್ಕೊಂಬಂದು ಆವಾಗಲೇ ಇಡೋದ್ರಿಂದ ನಮಗೇನೋ ಒಂಥರ ಮನ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಯಾಕಂದರೆ ಇವಾಗ ಹೂವು ಹೊರ್ಗಡೆಯಿಂದನೂ ತೊಗೊಂಬಂದು ಇಡ್ತೀವಿ, ಇಲ್ಲ ಅಂತಲ್ಲ, ಬಟ್ ನಮ್ಮ ಗಿಡದಲ್ಲೇ ಸಿಗಬೇಕಾದ್ರೆ ಹೊರ್ಗಡೆ ತೊಗೊಂಬಂದು ಇಡೋಕ್ಕೆ ಮನಸ್ಸಾಗಲ್ಲ. ಯಾಕಂದರೆ ಹೊರ್ಗಡೆ ತೊಗೊಂಬಂದಿಡೋದು ಇಡ್ಬೋದು, ಬಟ್ ಏನಂದರೆ ಡೈಲಿ ಹೂವುಗಳು ಸಿಗಲ್ಲ. ಮನೆ ಹತ್ರ ಗಿಡಗಳಾದರೆ ಡೈಲಿ ಹೂವು ಸಿಗ್ತಾನೆ ಇರುತ್ತೆ ನೋಡಿ. ನಾನು ಡೈಲಿ ಪೂಜೆ ದೀಪ ಹಚ್ತಾನೆ ಇರ್ತೇನೆ. ಸೊ ಇದು ಮಲ್ಲಿಗೆ ಹೂವು ಲಾಸ್ಟ್ ಫೈನಲ್ಲಿ ಕಟ್ಬಿಡ್ಬೇಕು ಇದನ್ನು. ಇದು ಇನ್ನೊಂದು ಕಳ್ಶಕ್ಕೆ ಇಟ್ಟಿದ್ನಲ್ಲ ಸೋಮವಾರದ್ದು, ಅದು ಹೂವು ರೋಸು ಬಾಡಿಲ್ವಲ್ಲ, ಹಂಗೆ ಇಟ್ಟಿದ್ದೀನಿ. ಸೊ ಆಮೇಲೆ ಫ್ರೀ ಆದಮೇಲೆ ಕಟ್ಬಿಟ್ಟು ಮುಡ್ಕೊಳ್ಳೋಣ ಅಂತ. ಯಾಕಂದರೆ ರೋಸೂ ಚೆನ್ನಾಗಿದೆ, ಬಾಡೋಗಿಲ್ಲ. ಸೊ ಎಸೆಯೋಕೆ ಮನಸ್ಸಾಗಿಲ್ಲ, ಸೊ ಹಂಗಾಗ್ಬಿಟ್ಟು ಹಂಗೆ ಇಕ್ಕಿದ್ದೀನಿ ನೋಡಿ. ಕಟ್ಟಿದ್ದಾಯಿತು. ಕಟ್ಟಿದಾದ್ಮೇಲೆ ಇಷ್ಟು ಹೂವಾಗಿದೆ. ಅದು ಎರಡು ದಿನದ ಹೂವು ಅಲ್ವಾ, ಸೊ ಹಾಗಾಗಿ ಅಷ್ಟೇ ಹೂವು ಬಿಡೋದು. ನಮ್ಮ ಗಿಡ ಇನ್ನೂ ಚಿಕ್ಕದು, ಸೊ ಹಂಗಾಗಿ ಎರಡು ದಿನದ ಹೂವು ಅಷ್ಟಾಗುತ್ತೆ.
Thank you for watching my videos.